Hi, ಇವತ್ತಿನ ಫಸ್ಟ್ ಪ್ರೋಮೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಿನ್ನೆ ಒಂದು ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತೀನಿ. ನಿನ್ನೆ ತನಿಷಾ ಅವರು ಎಲ್ಲರೂ ಮನೆ ಒಪಿನಿಯನ್ಸ್ ಕೊಟ್ಟ ಮೇಲೆ ತನಿಷಾ ಅವರಿಗೆ ನಾಲ್ಕು ಜನಕ್ಕೆ ಸೆಲೆಕ್ಟ್ ಮಾಡೋಕ್ಕೆ ಹೇಳ್ತಾರೆ ಬಿಗ್ ಬಾಸ್. ಆವಾಗ ಸಂಗೀತ ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸಂಗೀತ ಏನಕ್ಕೆ ಬೇಡ ಅಂತಲೂ ಅವರು ಹೇಳ್ತಾರೆ, ಬಟ್ ಅದನ್ನು ಫುಲ್ ಕ್ಲಿಯರಾಗಿ ಹೇಳಲ್ಲ. ಅಲ್ಲಿ ತನಿಷಾ ಅವರಿಗೆ ಕನ್ಸರ್ನ್ ಇದ್ದಿದ್ದು ಸಂಗೀತ ಅವರ ಕಣ್ಣು ಪೇನ್ ಆಗುತ್ತೆ ಇಫ್ ನೀರಲ್ಲಿ ಮುಳುಗಿದ್ರೆ ಅಂತ. ಸೊ ಅದನ್ನು ಅವರು ಕನ್ವೆ ಮಾಡಿಲ್ಲ ಕ್ಲಿಯರಾಗಿ. ಸೊ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಲೈಕ್ ಆಮೇಲೆ ಸಂಗೀತ ಅವ್ರು ಹೇಳ್ತಾರೆ, ನಾನೇನಾದರೂ ನಿಮಗೆ ಕನ್ಸಿಡರ್ ಮಾಡಬೇಡಿ ಅಂತ ಹೇಳಿದ್ನಾ, ಆ ಥರ ಈ ಥರ ಏನೋ ಒಂದು ಹೇಳ್ತಾರೆ. ಹೆಲ್ತ್ ಇಶ್ಯೂ ಇಟ್ಕೊಂಡಿದ್ದಿದ್ರೆ ಬಿಗ್ ಬಾಸ್ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಬಟ್ ಅದೇ ಸಂಗೀತ ಅವರು ಇವತ್ತು ಉಲ್ಟಾ ಹೊಡಿತಾರೆ. ಡ್ರೋನ್ ಪ್ರತಾಪ್ ಅವ್ರನ್ನ ಕನ್ಸಿಡರ್ ಮಾಡಬೇಕಾದ್ರೆ ಪ್ಯಾನಿಕ್ ಇಶ್ಯೂಯಿಂದ ಅವರು ಟಾಸ್ಕ್ನ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಸೊ ಅವ್ರನ್ನ ಅವಾಯ್ಡ್ ಮಾಡೋಣ ಅಂತ. ಇಲ್ಲಿ ಡ್ರೋನ್ ಏನಾದರೂ ಇವ್ರಿಗೆ ಹೇಳಿದ್ನ, ನನಗೆ ಪ್ಯಾನಿಕ್ ಪ್ರಾಬ್ಲಮ್ ಇದೆ, ನಾನು ಆಟ ಆಡಲ್ಲ ಅಂತ. ಸೊ ಕನ್ಸಿಡರ್ ಮಾಡುವಾಗ ಎಲ್ಲರಿಗೂ ಈಕ್ವಲ್ ಅಪಾರ್ಚುನಿಟಿ ಕೊಡಬೇಕು ಅಂದಾಗ ಸಂಗೀತ ಅವರು ತಾವು ಹಾಕಿರೋ ಕ್ವಶನ್ಗೆ ತಲೆಯಲ್ಲಿಟ್ಕೊಂಡು ಇನ್ನೊಬ್ರಿಗೆ ಅಪಾರ್ಚುನಿಟಿ ಕೊಡೋದನ್ನು ಕ್ರಿಯೇಟ್ ಮಾಡಬೇಕಾಗಿತ್ತು. ಬಟ್ ಅವರು ಕೂಡ ಎಡವಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೇನ್ ಪ್ಯಾನಿಕ್ ಅನ್ನೋ ಒಂದು ವರ್ಡ್ ಯೂಸ್ ಮಾಡಿ ಡ್ರೋನ್ ಪ್ರತಾಪ್ನ ಇನ್ನೂ ಕುಗ್ಗಿಸಿದ್ದಾರೆ ಮೆಂಟಲಿ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಇದೇ ಥರ ಅಪಾರ್ಚುನಿಟಿ ಅವನಿಗೆ ಸಿಗದೇ ಇದ್ದಾಗ ಅವನು ಕುಗ್ಗಿದ್ದಾನೆ, ಅದನ್ನು ಕಾರ್ತಿಕ್ ಹತ್ರ ಶೇರ್ ಮಾಡ್ಕೋತಾ ಇರೋದು ನೀವು ನೋಡಿದ್ದೀರಾ. ಸೊ ಇಷ್ಟು ಪ್ರೋಮೋ ಮತ್ತು ಸಂಗೀತ ಅವ್ರ ಬಗ್ಗೆ. ಸಂಗೀತ ಅವರ ಡಿಸಿಷನ್ ನಿನ್ನೆ ಒಂಥರ ಇದ್ದರೆ ಇವತ್ತು ಉಲ್ಟಾ ಆಗಿರುತ್ತೆ. ಆ್ಯಂಡ್ ಅವರು ಇನ್ನೊಬ್ಬರಿಗೆ ಹೇಳೋದನ್ನು ತಾವು ಕೂಡ ಫಾಲೋ ಮಾಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ ಅಷ್ಟೇ. ಆ್ಯಂಡ್ ಇನ್ನು ಬೇರೆ ಅಪ್ಡೇಟಿಗೆ ಬರೋದಾದರೆ, ಡ್ರೋನ್ ಪ್ರತಾಪ್ ಅವರು ಮೊನ್ನೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ ಫುಡ್ ಪಾಯ್ಸನಿಂಗ್ ಅಂತ. ಸೊ ಅವರು ಇನ್ನೂ ರೆಸ್ಟಲ್ಲಿದ್ದಾರೆ. ಆ್ಯಂಡ್ ಇವತ್ತು ಮೇ ಬಿ ಬರ್ಬೋದು ಅಂತ ಅವರ ಅಫಿಷಿಯಲ್ ಅಕೌಂಟಲ್ಲಿ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಈ ವಾರ ಅವರು ಕೂಡ ಡೇಂಜರ್ ಝೋನಲ್ಲಿ ಇರ್ತಾರೆ. ವೋಟಿಂಗ್ಸ್ ಜಾಸ್ತಿನೇ ಬಂದಿರ್ಬೋದು, ಬಟ್ ವೋಟಿಂಗ್ಸ್ ಅಷ್ಟೇ ಕನ್ಸಿಡರ್ ಆಗ್ತಾ ಇಲ್ಲ ಬಿಗ್ ಬಾಸಲ್ಲಿ ಅನ್ನೋದನ್ನು ಕನ್ಸಿಡರ್ ನೀವು ಕೂಡ ಮಾಡ್ಕೋಬೇಕು. ಡ್ರೋನ್ ಪ್ರತಾಪ್ ಅವರ ಜೊತೆ ವರ್ತೂರ್ ಆ್ಯಂಡ್ ಮೈಕಲ್ ಕೂಡ ಡೇಂಜರ್ ಝೋನಲ್ಲಿದ್ದಾರೆ. ಸೊ ನೋಡೋಣ, ವೀಕೆಂಡಲ್ಲಿ ಅಂತೂ ನಿಮ್ಗೆ ಸರ್ಪ್ರೈಸ್ ಅಥವಾ ಶಾಕಿಂಗ್ ಎಲಿಮಿನೇಷನ್ ಅಂತೂ ಕಾದಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye, take care.